Hi friends, welcome back to my YouTube channel. ಇವತ್ತು ಏನು ವಿಡಿಯೋ ಅಂತ ಅಂದರೆ, ನನಗೆ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಫೇಸ್ಬುಕ್ಕಲ್ಲಾಗಿರ್ಬೋದು ತುಂಬ ಜನ ನನಗೆ ಡಿ ಎಮ್ ಮಾಡಿ ಕೇಳ್ತಾ ಇರೋದು, ಸಿಸ್ಟರ್ ನೀವು ಪಾಪುಗೆ ಏನೇನು ಊಟ ತಿನ್ನಿಸ್ತಿದ್ದೀರಾ ಸ್ವಲ್ಪ ನಮಗೂ ಹೇ ತಿಳಿಸಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ನಾನು ಗಗನ ಪುಟ್ಟಿಗೆ ಡೈಲಿ ಅಂದರೆ ಡೈಲಿ ಒಂದೇ ಥರ ತಿನ್ನಿಸಲ್ಲ ನಾನು. ಯಾಕಂದರೆ ಈಗ ಮಕ್ಕಳು ಟೇಸ್ಟು ಅವ್ರಿಗೆ ಗೊತ್ತಾಗಬೇಕಲ್ವ, ಅದಕ್ಕೆ ಡೈಲಿ ನಾನು ಒಂದೊಂದು ಥರ ಮಾಡಿ ತಿನ್ನಿಸ್ತೀನಿ. ನಾನು ಯಾವ ಥರ ಅವನಿಗೆ ತಿನ್ನಿಸ್ತೀನಿ ಗಗನಗೆ ಅಂತ ಹೇಳ್ಬಿಟ್ಟು ಇನ್ಸ್ಟಂಟಾಗೆ ಮಾಡಿಕೊಂಡು ತಿನ್ನಿಸೋದ್ರಿಂದ ನಾನು ಅವಳು ಚೆನ್ನಾಗೇ ತಿಂತಾಳೆ. ಯಾವತ್ತೂ ಅವಳಿಗೆ ಸಾಕಪ್ಪ ಅಂತ ಅಂದರೆ ಇದನ್ನು ತಿಂದರೆ ವಾಮಿಟ್ ಆಗುತ್ತಪ್ಪ ಅನ್ನೋ ಥರ ಯಾವುದೂ ಇಲ್ಲ. ಎಲ್ಲನೂ ತಿನ್ನಿಸಿದ್ದೀನಿ ನಾನು ಗಗನ ಪುಟ್ಟಿಗೆ. ಸ್ವಲ್ಪ ಸ್ವಲ್ಪನೇ ಅಂದರೆ ಒಂದೊಂದೇ ಸ್ಪೂನು ನಾನು ಅವನಿಗೆ ರೂಢಿ ಮಾಡ್ತಾ ಇರೋದು ಗಗನ ಪುಟ್ಟಿಗೆ. ಚೆನ್ನಾಗಿ ತಿಂತಿದ್ದಾಳೆ. ಸೊ ನಾನು ಅದನ್ನು ನಿಮಗೂ ತೋರಿಸ್ತೀನಿ, ನೀವು ಅದೇ ರೀತಿ ಮಾಡಿ ನೋಡಿ. ಪಾಪು ಹೇಗೆ ತಿಂತಾರೆ ಏನು ಎತ್ತ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ ರಿಸಲ್ಟು. ಗಗನ ಪುಟ್ಟಿಗೆ ನಾನು ಟ್ರೈ ಮಾಡಿರೋ ಎಲ್ಲದನ್ನು ಕೂಡ ಅವಳು ಚೆನ್ನಾಗಿ ತಿಂತಾ ಬಂದಿದ್ದಾಳೆ. ಬನ್ನಿ ಇವಾಗ ನಾನು ಏನು ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅವಳಿಗೆ ಇನ್ಸ್ಟಂಟಾಗಿ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಒಂದು ಎರಡು ರೆಸಿಪಿಗಳಿದೆ, ಅದನ್ನು ಶೇರ್ ಮಾಡ್ತೀನಿ, ಓಕೆನಾ? ನೋಡಿ, ನಾನು ಇದು ಒಂದು ಟೇಬಲ್ ಸ್ಪೂನು ಈ ಥರ ಫೈವ್ ಎಮ್ ಎಲ್ ಇದೆ ನೋಡಿ. ಈ ಥರದ್ರಲ್ಲಿ ನಾನು ಎರಡು ಟೇಬಲ್ ಸ್ಪೂನಷ್ಟು ರವೆನ ಹಾಕೋತಾ ಇದ್ದೀನಿ ಇನ್ಸ್ಟಂಟು. ನಾನು ಇದನ್ನು ಮಾಡೋ ಇದನ್ನು ನಾನು ಟೂ ಟೈಮ್ಸ್ ಆಗುತ್ತೆ ನನಗಷ್ಟೇ. ಮಧ್ಯಾಹ್ನ ಒನ್ ಟೈಮು, ಬೆಳಗ್ಗೆ ಒನ್ ಟೈಮ್ ಆಗುತ್ತೆ ಗಗನ ಪುಟ್ಟಿಗೆ. ಇದು ರವೆ ತೊಗೊಂಡಿರೋದು ನಾನು ನೋಡಿ, ಎರಡು ಟೇಬಲ್ ಸ್ಪೂನಷ್ಟು ರವೆನ ಹಾಕ್ಕೊಂಡಿದ್ದೀನಿ ಅದು ಈ ಅಳತೆಯಲ್ಲಿ. ನಾನು ಮತ್ತೆ ಏನು ಮಾಡ್ತೀನಪ್ಪ ಅಂತ ಅಂದರೆ, ಈಗ ಡೈರೆಕ್ಟಾಗಿ ಪಾಪುಗೆ ಹಾಗೆ ತಿನ್ಸೋಕ್ಕಾಗಲ್ಲಲ್ವಾ, ಅದಕ್ಕೋಸ್ಕರ ನೋಡಿ ಒಂದು ಗೋಡಂಬಿನ ಹಾಕೋತಾ ಇದ್ದೀನಿ, ಒಂದೇ ಒಂದು ಬಾದಾಮಿನ ಸೇರಿಸ್ಕೋತಾ ಇದ್ದೀನಿ. ಇದಿಷ್ಟು ನಾನು ಫೈನಾಗಿ ರುಬ್ಕೋಬೇಕು, ನೀರೇನು ಆ್ಯಡ್ ಮಾಡೋಂಗಿಲ್ಲ, ಹಾಗೆ ಫೈನ್ ಪೌಡರ್ ಮಾಡ್ಕೋಬೇಕು ಇದು. ಓಕೆ ನೋಡಿ, ನಾನು ಈ ಲೋಟದಲ್ಲಿ ಅರ್ಧದಷ್ಟು, ಇನ್ನೂ ಗ್ಯಾಸ್ ಮೇಲೆ ಇಟ್ಟಿಲ್ಲ, ಅರ್ಧ ಲೋಟದಷ್ಟು ನೀರು ತಗೋತೀನಿ. ಈ ನೀರನ್ನ ಹಾಕ್ಬಿಟ್ಟು ಒಂದು ಚಿಟಿಕೆ ಆಗೋಷ್ಟು ಉಪ್ಪು, ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಆಮೇಲೆ ನಾನು ಸ್ವಲ್ಪ ಫ್ಲೇವರ್ಗೆ ಪಾಪುಗೆ ಮೆಣಸು ಮತ್ತು ಜೀರಿಗೆನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಒಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ.
ಇದೆಲ್ಲ ಹಾಕೋದ್ರಿಂದ ಅವಳಿಗೆ ತಿನ್ನೋಕ್ಕೆ ಘಮ್ ಅಂತ ಇರುತ್ತೆ. ಇನ್ನೊಂದು ಕಫ ಏನಾದರೂ ಇದ್ದರೆ ರಿಲೀಸ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಇದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ನೋಡಿ, ಒನ್ ಟೇಬಲ್ ಸ್ಪೂನಷ್ಟು ನಾನು ಮಾಡ್ಕೊಂಡಿದ್ನಲ್ಲ ಪೌಡರು, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇಲ್ಲೇ ಮಿಕ್ಸ್ ಮಾಡ್ಕೊಬೇಕು. ಸಾಕು ಇಷ್ಟು ನೋಡಿ. ಇದನ್ನು ಇವಾಗ ಗ್ಯಾಸ್ ಮೇಲೆ ಇಡೋಣ. ನೋಡಿ, ಇವಾಗ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡೆ ಮಾಡಿ, ಯಾಕಂದರೆ ಅದೊಂದು ಸ್ವಲ್ಪ ಚೆನ್ನಾಗಿ ಬೆಂದು ಗಂಜಿ ಥರ ಹಾಕಬೇಕು. ಇದು ಸಿಕ್ಸ್ ಮಂತ್ ಬೇಬಿಗೆ ತೋರಿಸ್ತಾ ಇರೋದಲ್ವಾ, ಸ್ವಲ್ಪ ಗಂಜಿ ಥರನೇ ಇರಲಿ. ಮಿಕ್ಸಿ ಮಾಡಿದ್ದೀವಲ್ವಾ, ಎಷ್ಟೊತ್ತು ಬೇಗನೆ ಆಗೋಗ್ಬಿಡುತ್ತೆ, ಒಂದು ಫೈವ್ ಮಿನಿಟ್ಸ್ಗೆಲ್ಲ. ಅದಕ್ಕೇ ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡೆ ಮಾಡ್ಕೊಳ್ಳೋದು. ನೋಡಿ, ಈ ರೀತಿ ರೆಡಿ ಆಗಬೇಕು ಇದು. ನಮ್ಮ ಪಾಪು ಇದನ್ನು ತುಂಬಾ ಇಷ್ಟಪಟ್ಟು ಇದು ಮತ್ತು ನಾನು ಇನ್ನೊಂದು ತೋರಿಸ್ತೀನಿ, ಅದನ್ನು ಕೂಡ ಚೆನ್ನಾಗಿ ಇಷ್ಟಪಟ್ಟು ತಿಂತಾಳೆ. ನೋಡಿ, ಸಾಕು ಇಷ್ಟು. ಮಕ್ಕಳ ವಿಷಯದಲ್ಲಿ ನಾವು ಎಷ್ಟು ಕೇರ್ಫುಲ್ ಆಗಿದ್ರು ಸಾಲದು ಮಾತ್ರ. ನೋಡಿ, ರೆಡಿ ಆಯ್ತಲ್ಲ, ಸಾಕು ಇದಿಷ್ಟು. ಇದು ಇವಾಗ ರೆಡಿ ಆಯ್ತಲ್ಲ, ಇದನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ನೋಡಿ, ಸಾಕು ಇಷ್ಟು ಪಾಪುಗೆ. ಓಕೆ, ನೋಡಿ, ಇದನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ತುಪ್ಪ ಎಲ್ಲ ಏನೂ ಹಾಕಲ್ಲ ಪಾಪುಗೆ. ಹೇಳಿದ್ದೀನಲ್ವ ನಿಮಗೆ, ಹಾಲು ತುಪ್ಪ ಏನಾದರೂ ಯೂಸ್ ಮಾಡೋದಾದರೆ ಸ್ವಲ್ಪ ಜಾಸ್ತಿನೇ ಕಫ ಕಟ್ಬಿಡುತ್ತೆ ಪಾಪುಗೆ. ಅದಕ್ಕೋಸ್ಕರ ಕಫ ಜಾಸ್ತಿ ಆದರೆ ಗೊತ್ತಲ್ವಾ, ಈಗ ಬಿಗಿನರ್ಸ್ಗಳಿಗಾದರೆ ಪಾಪ ಗೊತ್ತಿರಲ್ಲ, ಸ್ಟಾರ್ಟಿಂಗ್ ಪ್ರೆಗ್ನೆನ್ಸ್ ವುಮೆನ್ಸ್ಗೆಲ್ಲ ಗೊತ್ತಿರಲ್ಲ ಇದು. ನೋಡಿ, ಇಷ್ಟು ಮಾಡಿ ಸಾಕು, ಗೊತ್ತಿರಲ್ಲ ಸುಮ್ಮನೆ. ಆಮೇಲೆ ಹಾಲು ತುಪ್ಪ ಎಲ್ಲ ಪಾಪು ಚೆನ್ನಾಗಿ ತಿಂದು ಬೆಳವಣಿಗೆ ಆಗ್ಬಿಡ್ಲಿ ಅಂತ ಹೇಳ್ಬಿಟ್ಟು ತುಪ್ಪ ಮತ್ತು ಹಾಲು ಎಲ್ಲ ಮಿಕ್ಸ್ ಮಾಡಿ ತಿನ್ನಿಸ್ಬಿಡ್ತೀವಿ. ಆ ಥರ ಎಲ್ಲ ಬೇಡ. ಸ್ವಲ್ಪ ಒಂದು ಅವ್ರಿಗೆ ಒಂದು ಒಂದು ವರ್ಷ ಒಂದೂವರೆ ವರ್ಷ ಆಗೋ ತನಕನೂ ಸ್ವಲ್ಪ ನಮ್ಮ ಫೀ ನಾವು ಹಾಲು ಬಿಡಿಸೋ ತನಕನೂ ಆ ಮಕ್ಕಳು ಸ್ವಲ್ಪ ನೀರಲ್ಲಿ ತಿನ್ನಿಸೋದೇ ಉತ್ತಮ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನು ಚೆನ್ನಾಗಿ ಅನುಭವಿಸಿರೋದ್ರಿಂದ ನಾನು ಹಿತೈಷಿಗೆ ಗಗನಪುಟಿಗೆ ಆ ಥರ ಯಾವುದೇ ರೀತಿಯಾದಂಥ ತುಪ್ಪ ಆಗಿರ್ಬೋದು, ಹಾಲಾಗಿರ್ಬೋದು, ಇದೇನೇ ಯೂಸ್ ಮಾಡಲ್ಲ ನಾನು, ಹೀಗೆ ತಿನ್ನಿಸ್ತೀನಿ. ನೋಡಿದ್ರಲ್ಲ, ಇದು ಫಸ್ಟ್ ಪ್ರಿಪೇರ್ ಮಾಡಿರೋ ಅಂಥ ಸರಿ, ಇದು ನಾನೇ ಹೋಮ್ ಮೇಡು ಮನೇಲೇ ಮಾಡಿದ್ದು. ಎಷ್ಟು ಘಮ್ ಅಂತಿದೆ ಗೊತ್ತಾ, ಅವಳು ಚೆನ್ನಾಗಿ ಇಷ್ಟಪಟ್ಟು ಇದನ್ನು ತಿಂತಾಳೆ. ಇದಾದಮೇಲೆ ನಾನು ಇನ್ನೊಂದು ತೋರಿಸ್ತೀನಿ ಬನ್ನಿ ನಿಮಗೆ. ಇವತ್ತು ಪೂರ್ತಿ ಗಗನ ಪುಟ್ಟಿಗೆ ಏನು ತಿನ್ನಿಸ್ತೀನಿ ಅದೇ ಆಗಿರುತ್ತೆ ನನ್ನ ವ್ಲಾಗು. ತುಂಬ ಜನ ನನಗೆ ರಿಕ್ವೆಸ್ಟ್ ಮಾಡಿ ಕೇಳಿದ್ದಕ್ಕೋಸ್ಕರ ನಾನು ತೋರಿಸ್ತಾ ಇರೋದು. ಸೊ ಇದು ರೆಡಿ ಆಯ್ತಲ್ವಾ. ಮತ್ತೆ ನೀವು ಕೇಳ್ಬೋದು, ಏನು ಮ್ಯಾಮ್ ಇಲ್ಲೆಲ್ಲ ಬೌಲೆಲ್ಲ ಬ್ಲ್ಯಾಕ್ ಆಗಿದೆ ಅಂತ ಹೇಳ್ಬಿಟ್ಟು. ಈ ಬೌಲಲ್ಲಿ ನಮ್ಮ ಶ್ರೇಯಾಂಕ್ ಅಂದರೆ ನನ್ನ ತಂಗಿ ಪಾಪು ಎರಡೂವರೆ ವರ್ಷ ಸರಿ ತಿಂದಿದ್ದಾನೆ ಇದೇ ಬೌಲಲ್ಲಿ. ನನ್ನ ಮಗಳು ಇವಾಗ ತ್ರೀ ಮಂತ್ಸಿಂದ ನಾವು ಇದರಲ್ಲೇ ಮಾಡ್ತಾ ಇರೋದ್ರಿಂದ ಇದನ್ನು ಪರ್ಮನೆಂಟಾಗಿ ಸರಿಗೆ ಅಂತಲೇ ಇಟ್ಟಿದ್ದೀವಿ. ಅದಕ್ಕೋಸ್ಕರ ನಾವು ಇದೇ ಬೌಲ್ನೇ ಯೂಸ್ ಮಾಡ್ತಾ ಇರೋದು. ಮತ್ತು ನಮ್ಮ ಹತ್ರ ಏನು ಇದೆಯೋ ನಾನು ಅದರಲ್ಲೇ ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ಓಕೆನಾ. ಕೆಲವರು ಏನು ಒಂದೇ ಇದರಲ್ಲೇ ತೋರಿಸ್ತೀರಲ್ಲ ನೀವು, ಅಂದರೆ ಒಂದೇ ಪಾತ್ರೆಯಲ್ಲೇ ತೋರಿಸ್ತೀರಲ್ಲ ನೀವು ಅಂತ ಹೇಳೋರು ಇರ್ತಾರೆ. ಸೊ ಅದಕ್ಕೋಸ್ಕರ ನೋಡಿ ಇದು ಸ್ವಲ್ಪ ತಣ್ಣಗಾಗಲಿ. ನಾನು ಅಷ್ಟರಲ್ಲಿ ನಿಮಗೆ ಇನ್ನೂ ಒಂದು ನಾನು ಸರಿನ ತೋರಿಸ್ಕೊಡ್ತೀನಿ. ತುಂಬ ಕ್ವಿಕ್ಕಾಗಿ ಆಗುತ್ತೆ, ಮಕ್ಳಿಗೆ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ. ಇದು ನೋಡಿ, ಇದು ರವೆದು ಗಂಜಿ ರೆಡಿ ಆಯಿತು ಸರಿ ಪಾಪುಗೆ. ಇದು ಒನ್ ಟೈಮು ತಿಂತಾಳೆ ನಮ್ಮ ಪಾಪು. ನೆಕ್ಸ್ಟ್ ಟೈಮಿಗೆ ನಾನು ಚೇಂಜ್ ಮಾಡಿಬಿಡ್ತೀನಿ, ಇಲ್ಲ ಅಂದರೆ ಒಂದು ಬಾಳೆಹಣ್ಣು ತಿನ್ನಿಸ್ತೀನಿ. ಈಗ ಸರಿ, ಇವಾಗ ಇದನ್ನು ತಿನ್ನಿಸಿದ್ದೀನಿ ಅಂತ ಅಂದರೆ ಬೆಳಗ್ಗೆ ಹತ್ತು ಗಂಟೆಗೆ, ಮಧ್ಯಾಹ್ನ ಒಂದು ಗಂಟೆ ಅಂದರೆ ಎರಡು ಗಂಟೆ ಒಳಗಡೆ ತಿನ್ನಿಸ್ಬೇಕಂತ ನಾನು ಅವಳಿಗೆ ಟೈಮಿಂಗ್ಸು ಫಿಕ್ಸ್ ಮಾಡ್ಕೊಂಡಿರೋದು. ಎರಡು ಗಂಟೆ ಒಳಗಡೆ ಒಂದು ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ನಾವು ಗಗನ ಪುಟ್ಟಿಗೆ ಅಂತಾನೆ ತಗೊಬಂದು ಇಟ್ಟಿದ್ದೀನಿ ನೋಡಿ. ಒಂದು ಸ್ವಲ್ಪನೂ ಕೂಡ ಫುಲ್ ಕಾಯಿ ಇತ್ತು ಇದು ಬಾಳೆಹಣ್ಣು. ಇದನ್ನ ತಗೊಬಂದು ನಾನು ಡೈಲಿ ಗಗನ ಪುಟ್ಟಿಗೆ ತಿನ್ಸಕ್ಕೆ ಅಂತಾನೆ ಹೇಳ್ಬಿಟ್ಟು ಇದನ್ನ ಅವರು ಒಂದು ಸ್ವಲ್ಪನೂ ಇದಕ್ಕೆ ಯಾವುದೇ ಔಷಧಿ ಕೂಡ ಹೊಡೆದಿಲ್ಲ. ಊರಿಂದ ಹಾಗೆ ಕಿತ್ಕೊ ಬಂದಿದ್ರಲ್ವಾ, ಕೊಟ್ಟಿದ್ರು ನೋಡಿ. ನಾನು ಅಂಗಡಿಲೂ ಪರ್ಚೇಸ್ ಮಾಡ್ತೀನಿ, ಇಲ್ಲಿ ಅಂಕಲ್ ಕೊಟ್ಟರು, ಊರಿಂದ ತಗೊಬಂದಿದ್ದೀವಿ ಅಂತ. ಸೊ ನಾನು ಇದಕ್ಕೆ ದುಡ್ಡು ಕೊಟ್ಟಿದ್ದೀನಿ ಆಯಿತಾ, ದುಡ್ಡು ಕೊಟ್ಟು ತಗೊಂಡಿರೋದು ನೋಡಿ. ಪುಟ್ಟ ಬಾಳೆಹಣ್ಣು, ಇದರಲ್ಲಿ ಒಂದು ಬಾಳೆಹಣ್ಣು ನಾನು ತಿನ್ನಿಸ್ತೀನಿ ಗಗನ ಪುಟ್ಟಿಗೆ. ಮಧ್ಯಾಹ್ನ ಟೈಮು ಅಥವಾ ನೈಟು ಯಾವಾಗ ತಿನ್ಸಿದ್ರು ಅಷ್ಟೇ, ಸ್ವಲ್ಪ ಚೆನ್ನಾಗಿ ಇಷ್ಟಪಟ್ಟು ತಿಂತಾಳೆ ಅಂತಲೇ ಹೇಳ್ತೀನಿ ನಾನು ಗಗನ ಪುಟ್ಟಿ. ನಾನು ಈ ಬಾಳೆಹಣ್ಣ ಸೆವೆನ್ ಮಂತಿಂದ ರನ್ ಅಂದರೆ ತಿನ್ನಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು ಗಗನ ಪುಟ್ಟಿಗೆ ಇದನ್ನು. ಸೊ ಇದನ್ನು ಯಾವ ರೀತಿ ತಿನ್ನಿಸ್ತೀನಿ ನಾನು ಗಗನ ಪುಟ್ಟಿಗೆ ಅಂತ ತೋರಿಸ್ತೀನಿ ನಿಮಗೆ. ಓಕೆ, ಬಾಳೆಹಣ್ಣ ನೋಡಿ ಈ ಥರ ತಗೊಂಡು ನಾನು ಈ ಥರ ಜಾ ಜರಡಿ ಇರುತ್ತಲ್ವ ಗಾಲ್ಸೋದು ನೋಡಿ, ಅದರಲ್ಲಿ ಹೀಗೆ ಹಾಕಿ ಚೆನ್ನಾಗಿ ಈ ಥರ ಮಾಡಿದ್ರೆ ಅದು ಸ್ಮ್ಯಾಶ್ ಆಗುತ್ತೆ ಪಾಪುಗೆ.
ಜಾಸ್ತಿ ನಾನು ಸ್ಪೂನೆಲ್ಲ ಯೂಸ್ ಮಾಡಲ್ಲ, ಯಾಕಂದರೆ ನನಗೆ ಅದು ಸ್ಪೂನಲ್ಲಿ ಮಾಡೋಕ್ಕೋದ್ರೆ ಒಂದೊಂದು ಕರೆಕ್ಟಾಗಿ ಬರುತ್ತೆ, ಬರೋದಿಲ್ಲ. ಮತ್ತು ತಿನ್ಸೋದು ಅಷ್ಟೇ, ಪಾಪುಗೆ ನಾನೇನು ಜಾಸ್ತಿ ಸ್ಪೂನೆಲ್ಲ ಏನು ಯೂಸ್ ಮಾಡಲ್ಲ, ಈ ರೀತಿನೇ ಮಾಡೋದು. ಮಾಡಿ ಇಲ್ಲಿ ಲಾಸ್ಟಲ್ಲಿ ಇಲ್ಲಿ ಬರ್ತಿದೆ ನೋಡಿ, ತೋರಿಸ್ತೀನಿ. ಈ ಥರ ಎಲ್ಲ ಸ್ಮ್ಯಾಶ್ ಮಾಡ್ಕೊಬೇಕು. ಚೆನ್ನಾಗಿ ಹಣ್ಣಾಗಿರ್ಬೇಕು ಆ ಥರ ಬಾಳೆಹಣ್ಣ. ಈ ಥರ ಗಾಲಿಸ್ಬಿಟ್ಟು ನಾನು ಪಾಪುಗೆ ನಾವು ಈ ಥರ ಮಾಡ್ತಾಯಿದ್ರೆ ಇಲ್ಲಿ ಇನ್ಸೈಡಲ್ಲಿ ನೋಡಿ ಬರ್ತಿದೆಯಲ್ವಾ, ಇದನ್ನು ನಾನು ತಿನ್ಸೋದು. ಕೈಯಲ್ಲೇ ಆಲ್ಮೋ ಆದಷ್ಟು ಪಾಪುಗಳಿಗೆ ನಾವು ಕೈಯಲ್ಲೇ ತಿನ್ನಿಸ್ಬೇಕು. ಸ್ಪೂನ್ ಎಲ್ಲ ಜಾಸ್ತಿ ಅವಾಯ್ಡ್ ಮಾಡಬೇಕು ಮಕ್ಳಿಗೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನನ್ನ ಗಗನ ಪುಟ್ಟಿ ಇವಾಗ ಅನ್ನನ ನಾವು ಏನಾದರೂ ತಿಂತಾ ಇರಲಿ, ಅದನ್ನು ಒಂದು ತಟ್ಟೆಗೆ ಹಾಕಿ ಕೊಟ್ಬಿಟ್ರೆ ಅವ್ರಾಗ ಅವರೇ ಒಂದು ಮುದ್ದೆ ಆಗಿರ್ಬೋದು ಎಲ್ಲ ಅವ್ರಾಗ ಅವರೇ ತಗೊಂಡು ತಿಂತಾರೆ. ಅದೊಂದು ನನಗೆ ತುಂಬ ಖುಷಿ ಅಂತಲೇ ಹೇಳ್ಬೋದು. ನೋಡಿ ಇವಾಗ ಇನ್ಸೈಡು ಎಷ್ಟು ಈ ಥರ ಎಲ್ಲ ತೊಗೋಬೇಕು ಇದನ್ನೆಲ್ಲ ಒಂದು ಬೌಲಿಗೆ. ನಾನು ನಾನು ಹೇಗೆ ಮಾಡಿ ತಿನ್ನಿಸ್ತೀನಿ ಅನ್ನೋದನ್ನು ತೋರಿಸ್ತಾ ಇರೋದು. ನಾನು ಕೈಯೆಲ್ಲ ನೀಟಾಗೆ ತೊಳ್ಕೊಂಡಿದ್ದೀನಿ. ಮಕ್ಕಳ ವಿಷಯದಲ್ಲಿ ಕಾಂಪ್ರೂ ಆಗಂಗೆ ಇಲ್ಲ ಅಲ್ವಾ ನಾವು, ನಮ್ಮದು ಹೇಗೋ ಮಕ್ಳಿಗೆ ಮಾತ್ರ ನಾವು ತುಂಬ ಸೆನ್ಸಿಟಿವ್ ಆಗಿರ್ಬೇಕಂತ. ನೋಡಿ ಒಂದು ಬಾಳೆಹಣ್ಣ ನಾನು ಈ ಥರ ಮಾಡಿ, ಅದು ಮಿಕ್ಸಿಗೂ ಕೂಡ ಹಾಕೋದು ರಾಂಗು. ಬಾಳೆಹಣ್ಣ ಈ ಥರ ನೋಡಿ ಇಲ್ಲಿ ಬಂದಿದೆಯಲ್ವ, ಇದನ್ನು ಹೀಗೆ ಕೈಯಲ್ಲೇ ಎತ್ಕೊಂಡು ಈ ಥರ ಒಂದು ಬಾಳೆಹಣ್ಣ ನಾನು ಸೆವೆನ್ ಮಂತಿಂದ ರನ್ ತಿನ್ಸಿದ್ದೀನಿ ಗಗನ ಪುಟ್ಟಿಗೆ. ಇದನ್ನು ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ, ಆರಾಮಾಗೆ ತಿಂತಾಳೆ ಗಗನ, ಚೆನ್ನಾಗಿ ತಿಂತಾಳೆ. ಅದೊಂದು ಖುಷಿ ಅಂತ ಹೇಳಿದ್ನಲ್ಲ ನಿಮಗೆ. ಈ ಥರ ನಾನು ಕೈಯಲ್ಲೇ ಹಿಂಗಿಂಗೆ ಸ್ವಲ್ಪ ಸ್ವಲ್ಪನೇ ಹೀಗೆ ಹೀಗೆ ತಿನ್ನಿಸ್ತೀನಿ. ಗಗನ ಪುಟ್ಟಿ ಈಗ ಪಕ್ಕದ ಮನೆಗೆ ಹೋಗಿದ್ದಾರೆ, ಅದಕ್ಕೋಸ್ಕರ ತೋರಿಸ್ತಾ ಇಲ್ಲ. ಇಲ್ಲಾಂದರೆ ಅವ್ರು ಬರಲಿ, ಬಂದಿದ ತಕ್ಷಣವೇ ನಾನು ತಿನ್ನಿಸ್ತೀನಿ. ನೋಡಿ ಇದೊಂದು ಎರಡನೇದು ಆಯಿತು. ಇಷ್ಟು ಸಿಕ್ಕಿದೆ ನನಗೆ ಸಾಕು. ಪುಟ್ಟು ಹೊಟ್ಟೆಗೆ ಏಳು ತಿಂಗಳಿಗೆ ನಾವು ಹಾಲು ಕುಡಿಸಿ ಇಷ್ಟು ಬಾಳೆಹಣ್ಣು ತಿಂದರೆ ಒನ್ ಟೈಮಿಗೆ ಓಕೆ. ನಾನು ತಿನ್ನಿಸ್ತಾ ಇರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು, ತುಂಬ ಜನ ಡಿ ಎಮ್ ಮಾಡಿ ಕೇಳಿದ್ದಕ್ಕೋಸ್ಕರ. ಇವಾಗ ನೆಕ್ಸ್ಟ್ ಪೌಡರ್ ಬಂದು ಸರಿಗೆ ನಾನು ಅವಲಕ್ಕಿ ತೊಗೊಂಡಿದ್ದೀನಿ. ನೋಡಿ ಇಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಸಿಕ್ಸ್ಟಿ ಎಮ್ ಎಲ್ ಅಂದರೆ ಅದರಲ್ಲಿ ಅರ್ಧ ತೊಗೊಂಡಿದ್ದೀನಿ ನೋಡಿ, ನಾನು ಅರ್ಧ ತೊಗೊಂಡಿದ್ದೀನಿ. ಟೂ ಟೇಬಲ್ ಸ್ಪೂನ್ ಅಷ್ಟು ಆಗುತ್ತೆ. ಮತ್ತು ನೆಕ್ಸ್ಟು ಒಂದು ಗೋಡಂಬಿ ಒಂದು ಬಾದಾಮಿನ ತೊಗೊಂಡಿದ್ದೀನಿ ನಾನು. ಇದು ಇಷ್ಟನ್ನು ಕೂಡ ಇವಾಗ ಪೌಡರ್ ಮಾಡ್ಕೋತೀನಿ ನಾನು. ಫೈನಾಗಿ ಪೌಡರ್ ಮಾಡ್ಕೊಬೇಕು ಇದನ್ನು. ನೋಡಿ ಈಗ ನಾನು ಅವಲಕ್ಕಿದು ಕೂಡ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಸಾಕು, ಒಂದು ಮೀಡಿಯಮಾಗೆ ಪೌಡರ್ ಮಾಡ್ಕೊಂಬಂದಿದ್ದೀನಿ. ಓಕೆ, ಇದಿಸ್ ಇದನ್ನು ಕೂಡ ನಾನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ.
ತುಂಬ ಚೆನ್ನಾಗಿರುತ್ತೆ ಮಾತ್ರ, ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಯಾವಾಗಲೂ ಒಂದೇ ಥರನೇ ತಿನ್ನಿಸ್ಬಾರ್ದು ಮಕ್ಳಿಗೆ, ಸ್ವಲ್ಪ ಅವರಿಗೂ ಟೇಸ್ಟ್ ತೋರಿಸ್ತಾ ಇರಬೇಕು. ಮತ್ತು ನಮ್ಮ ಪಾಪು ಮುದ್ದೆ ತಿಂತಾಳೆ, ರೈಸ್ ತಿಂತಾಳೆ. ಅದಕ್ಕೋಸ್ಕರ ನಾನು ಒಂದು ಮೀಡಿಯಮಾಗೆ ನಮ್ಮ ಪಾಪಗೆ ಊಟನ ತಿನ್ನಿಸ್ತಾ ಬರ್ತಿದ್ದೀನಿ. ಇದುವರೆಗೂ ದೇವರ ಆಶೀರ್ವಾದ ಮತ್ತು ನಮ್ಮ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಯ ಆಶೀರ್ವಾದದಿಂದ ಹೇಗೋ ಆರೋಗ್ಯವಾಗಿ ಇದ್ದಾಳೆ ಗಗನ ಪುಟ್ಟಿ. ಓಕೆನಾ? ನೋಡಿ, ಇದು ಪೌಡರು ಕೂಡ ರೆಡಿ ಆಯಿತು. ಸೊ ಬನ್ನಿ, ಇದನ್ನು ನಾನು ಏನು ಹೆಂಗೆ ಯಾವ ರೀತಿ ಮಾಡ್ತೀನಿ ಇದನ್ನು ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ನಾನು ಹೇಳಿಲ್ವ, ಪಾಪುಗೆ ನಾನು ಒಂದೇ ಥರ ತಿನ್ಸಲ್ಲ, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟು ಟೇಸ್ಟ್ ಕೂಡ ತೋರಿಸ್ತೀನಿ ಅವಳಿಗೆ ನಾನು. ಓಕೆನಾ? ಬನ್ನಿ, ಇವಾಗ ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಓಕೆ ನೋಡಿ, ಇವಾಗ ನಾನು ಮತ್ ಅದೇ ಲೋಟದಲ್ಲಿ ಅರ್ಧ ಲೋಟದಷ್ಟು ನೀರನ್ನ ತಗೊಂಡಿದ್ದೀನಿ. ಜಾಸ್ತಿ ಅಂದರೆ ಒಂದು ಎರಡೆರಡು ಸ್ಪೂನ್ ಅಷ್ಟೇ ಅಭ್ಯಾಸ ಮಾಡಿಸ್ಬೇಕು ಸ್ಟಾರ್ಟಿಂಗು. ಸೊ ಅದಕ್ಕೋಸ್ಕರ ಇದು ಏನು ಅಂತ ಕೇಳಿದ್ರೆ, ಒಂದು ಯಾವಾಗಲೂ ಖಾರನೇ ತಿನ್ನಿಸ್ತಾ ಇರಬಾರ್ದು. ನೋಡಿ, ಇದು ಆರ್ಗ್ಯಾನಿಕ್ ಬೆಲ್ಲ. ಇದು ಪಾಪುಗೆ ಇದನ್ನು ಅಂಗನವಾಡಿಯಿಂದ ಕೊಟ್ಟಿರೋದು, ತುಂಬ ಚೆನ್ನಾಗಿದೆ ಮಾತ್ರ. ನಾನು ಅದನ್ನು ಇವಳಿಗೆ ಅರ್ಧ ಟೇಬಲ್ ಸ್ಪೂನಷ್ಟು ಬೆಲ್ಲನ ಹಾಕ್ತೀನಿ. ಆವಾಗ ಸ್ವೀಟ್ ಇದ್ದರೆ ಅವಳು ತುಂಬ ಇಷ್ಟಪಟ್ಟು ತಿಂತಾಳಲ್ವ. ನೋಡಿ, ಬೆಲ್ಲದ ಪೌಡ್ರು ಕೂಡ ಹಾಕಿದ್ದೀನಿ ನಾನು. ಆ ಬೆಲ್ಲದ ಪೌಡ್ರನ್ನ ಹಾಕಾದ್ಮೇಲೆ ನಾನು ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಸರಿ ಪೌಡರು, ಅದರಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಸರಿ ಪೌಡ್ರನ್ನು ಕೂಡ ಹಾಕ್ತಾಯಿದ್ದೀನಿ. ಇಷ್ಟೇ. ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಓಕೆ ನೋಡಿ, ಇಷ್ಟೇ. ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಇದನ್ನು ಗ್ಯಾಸ್ ಮೇಲೆ ಇಡೋಣ. ಬಂದ್ಲು ನಮ್ಮ ಗಗನ ಪುಟ್ಟಿ. ತೋರಿಸ್ತೀನಿ ನಮ್ಮ ಗಗನ ಪುಟ್ಟಿ ಎಷ್ಟು ಇಷ್ಟಪಟ್ಟು ತಿಂತಾಳೆ ಇದನ್ನು ಅಂತ ಹೇಳ್ಬಿಟ್ಟು. ಎಲ್ಲನೂ ಸ್ವಲ್ಪ ಸ್ವಲ್ಪನೇ ತಿನ್ನಿಸ್ತೀನಿ ಇವಾಗ. ಇದನ್ನು ಇವಾಗ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ, ಒನ್ ಟೂ ತ್ರೀ ಮಿನಿಟ್ಸು. ನೋಡಿ, ಈಗ ಇದನ್ನು ಒಲೆ ಮೇಲೆ ಸಿಮ್ಮಲ್ಲೇ ಇಟ್ಟಿದ್ದೀನಿ. ಇದು ಒಂಥರ ಪಾಯಸ ಥರ ಇರುತ್ತೆ ಪಾಪುಗೆ, ಚೆನ್ನಾಗಿ ತಿಂತಾಳೆ ಇಷ್ಟಪಟ್ಟು. ಚೆನ್ನಾಗಿರುತ್ತೆ ಇದು ಒಂಥರ, ನಾವು ತಿನ್ನಕ್ಕೂ ಚೆನ್ನಾಗಿರುತ್ತೆ. ಅವಲಕ್ಕಿದಲ್ವಾ, ಸ್ವಲ್ಪ ಬಾದಾಮಿ ಎಲ್ಲ ಹಾಕಿರ್ತೀವಲ್ವ, ಚೆನ್ನಾಗಿರುತ್ತೆ ತಿನ್ನಕ್ಕಿದು. ನೀವು ಪಾಪುಗಳಿಗೆ ಒಂದ್ಸರ್ತಿ ಈ ಥರ ಟ್ರೈ ಮಾಡಿ ತಿನ್ನಿಸಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ನಿಮಗೆ ಮುಂಚೆನೇ ಹೇಳಿದ್ದೀನಿ, ನಮ್ಮನೆ ಜಾಸ್ತಿ ಯಾವುದು ಆ ಪಾತ್ರೆಗಳನ್ನ ಇಟ್ಕೊಂಡಿಲ್ಲ, ಇರೋ ಪಾತ್ರೆಲೇ ಅಡ್ಜಸ್ಟ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಆಮೇಲೆ ತುಂಬ ಜನ ಕಮೆಂಟ್ ಮಾಡ್ತೀರಾ, ಏನು ಒಂದೇ ಪಾತ್ರೆಲೇ ಮಾಡ್ತೀರಾ, ಒಂದೇ ಬೌಲ್ ತೋರಿಸ್ತೀರಾ ಅಂತ. ಸೊ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಮಾಡಬೇಕು, ಇಲ್ಲದೆ ಇರೋದನ್ನೆಲ್ಲ ಹುಡುಕ್ಬಾರ್ದು ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಯ್ತಂದರೆ ಇದು, ಅದು ಬೆಲ್ಲದ ಫ್ಲೇವರು ಹಾಗೆ ಬರ್ತಿದೆ ಘಮ.
ಇದಕ್ಕೆ ಬೇ ಆಪ್ಷನಲ್ಲು ಏಲಕ್ಕಿ ಹಾಕ್ಬೋದು, ಬಟ್ ನಾನು ಏಲಕ್ಕಿ ಯಾಕೆ ಹಾಕಿಲ್ಲ ಅಂದರೆ ಹೀಟ್ ಆಗಿಬಿಡುತ್ತೆ ಪಾಪುಗೆ, ಸೊ ಅದಕ್ಕೋಸ್ಕರನೇ. ನೋಡಿ, ಇದು ರೆಡಿ ಆಯಿತು. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ತೀನಿ. ಬಾದಾಮು ಗೋಡಂಬಿ ಹಾಕಿರೋದ್ರಿಂದ ಪಾಪುಗೆ ತುಂಬಾ ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ ಕೂಡ. ಓಕೆ ನೋಡಿ, ನಾನು ಇದನ್ನು ಕೂಡ ಒಂದು ಅಗಲವಾದ ಬೌಲ್ಗೆ ಇದನ್ನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಪಾಯಸ ಥರ ಇದೆ ನನ್ನ ಮಗಳಿಗೆ ಇದು ತಿನ್ನಲಿಕ್ಕೆ. ನಾನು ತುಪ್ಪ ಎಲ್ಲ ಹಾಕಲ್ಲ ಅಂತ ಹೇಳಿದ್ದೀನಲ್ಲ, ಹಾಲು ಮತ್ತು ತುಪ್ಪ ಯೂಸ್ ಮಾಡಲ್ಲ ಪಾಪುಗೆ. ಇದು ಸಿಕ್ಸ್ ಮಂತ್ ಬೇಬಿಗೆ ಆರಾಮಾಗಿ ನೀವು ಯೂಸ್ ಮಾಡ್ಬೋದು ಈ ಥರ. ಸ್ವಲ್ಪ ಇದು ಆರ್ಕೊಳ್ಳಿ, ಅಂದರೆ ತಣ್ಣಗಾಗಲಿ ನಾನು ಪಾಪುಗೆ ತಿನ್ನಿಸ್ತೀನಿ. ಪಕ್ಕದ ಮನೆಗೆ ಕರ್ಕೊಂಡೋಗಿದ್ರಲ್ವ, ಕರ್ಕೊಬಂದಿದ್ದಾರೆ. ನೋಡಿದ್ರಲ್ಲ, ಇವತ್ತು ನಾನು ಪಾಪುಗೆ ಏನೇನು ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು, ಒಂದು ರ ಅವಲಕ್ಕಿಯಿಂದ ಮಾಡಿರೋ ಅಂಥದ್ದು, ಒಂದು ರವೆಯಿಂದ ಮಾಡಿರೋದು, ಇನ್ನೊಂದು ಬಾಳೆಹಣ್ಣು. ಇದು ತ್ರೀ ಟೈಮ್ಸ್ ತಿನ್ನಿಸೋ ಅಂಥ ಪದಾರ್ಥ ನನ್ನ ಮಗಳಿಗೆ. ಮೂರು ಟೈಮು ನಾನು ತಿನ್ನಿಸ್ತೀನಿ ಇದನ್ನು. ಸ್ವಲ್ಪ ಬಂದಿದ್ದಾಳೆ ಇವಾಗ, ತಿನ್ನಿಸ್ತೀನಿ, ನೋಡೋಣ ನಮ್ಮ ಗಗನಪುಟ್ಟಿ ರಿಯಾಕ್ಷನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಗಗನಪುಟ್ಟಿ ಅವರು ಬಂದವ್ರೆ, ಮಾಡಿರೋದು ತಿನ್ನಿಸ್ತೀನಿ. ಅವಳು ಚೆನ್ನಾಗಿ ತಿಂತಾಳೆ, ಯಾವುದನ್ನು ವೇಸ್ಟ್ ಮಾಡಿಲ್ಲ, ಸಾಕು. ನಾನು ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನ್ ಆಗುತ್ತೆ. ನಾನು ಈ ಸ್ಪೂನ್ಗಳಲ್ಲಿ ಟಿಫನ್ನು ಹತ್ತು ಗಂಟೆಗೆ, ಮತ್ತು ಎರಡು ಗಂಟೆಗೆ ಊಟ, ಸಾಯಂಕಾಲ ಒಂದು ಏಳುವರೆಯಿಂದ ಎಂಟು ಗಂಟೆ ಒಳಗಡೆ ತಿನ್ನಿಸೋದು. ತಿಂತಾವಳೆ ಗಗನ. ನೋಡಿ, ಟೇಸ್ಟು ಇಷ್ಟ ಆದರೆ ಹೆಂಗೆ ಕೇಳ್ತಾಳೆ. ಇದು ರವೆದು, ಅದನ್ನು ತಿನ್ನಿಸ್ತೀನಿ. ಇನ್ನೊಂದು ಏನು ಗೊತ್ತಾ, ಹೊಟ್ಟೆ ಹಶ್ವಾಗ್ಬಿಟ್ರೆ ಮಾತ್ರ ಗಗನ ಪುಟ್ಟಿ ಏನು ಕೇಳಲ್ಲ ಹೇಳಲ್ಲ, ಚೆನ್ನಾಗಿ ಪಟ ಪಟ ಅಂತ ಇಸ್ಕೊಂಡು ತಿಂದಾಕ್ಬಿಡ್ತಿರ್ತಾನೆ. ಅದೊಂದು ಮತ್ತೆ ಜಾಸ್ತಿ ಆಯ್ತಂದ್ರೆ ವಾಮಿಟ್ ಮಾಡಿಬಿಡ್ತಾನೆ. ಹೊರಗಡೆ ವೆದರು ಕ್ಲೈಮೇಟ್ ಅಂತ ಸಖತ್ ಕೋಲ್ಡ್ ಇದೆ, ಅದಕ್ಕೋಸ್ಕರ ಅವಳಿಗೆಲ್ಲ ಫುಲ್ ಪ್ಯಾಕ್ ಮಾಡಿರೋದು. ತಿನ್ಸಕ್ಕೆ ಬಿಡಲ್ಲ ನೋಡಿ ಗೈಸ್, ಎಲ್ಲ ಕೈಯಲ್ಲೆಲ್ಲ ಮಾಡ್ಕೋತಾನೆ. ಎರಡು ನೋಡಿದ್ರಲ್ಲ, ಎರಡು ತಿಂದ ಟೇಸ್ಟು, ಎರಡು ಅವಳಿಗೆ ಲೈಕ್ ಆಗಿದೆ. ಅವಳು ಅವಾಗಿಂದನೂ ತಿಂದು ಅಭ್ಯಾಸ ಮಾಡ್ಕೊಂಡಿದಾರಲ್ವ ಗಗನ, ಹಂಗಾಗಿ ಅವ್ರು ತಿಂದೇ ತಿಂತಾರೆ. ಇದು ಅವಲಕ್ಕಿದು ತಿನ್ಸಿದ್ನಲ್ಲ, ತಿಂತಾಳೆ.
ಬಾಳೆಹಣ್ಣು ಕೂಡ ಅಷ್ಟೇನೆ ತಿಂತಾರೆ. ನೋಡಿ, ತುಂಬಾ ಆಟ ಮಾಡ್ತಿದ್ದಾರೆ. ಮನೆಯೆಲ್ಲ ಮೆಸ್ಸಿ ಮೆಸ್ಸಿ. ಕೆಲವರು ಕಮೆಂಟ್ ಮಾಡ್ತಾರೆ, ಸ್ವಲ್ಪ ಮನೆಯೆಲ್ಲ ನೀಟಾಗಿ ಇಟ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಗಗನ ಪುಟ್ಟಿ ಇಟ್ಕೊಂಡು ನಿಜವಾಗ್ಲೂ ನೀಟಾಗಿ ಯಾವ ಥರ ಇಟ್ಕೋಬೋದು ಹೇಳಿ, ಎಲ್ಲಾನು ಕಿತ್ತು ಕಿತ್ತು ಹಾಕ್ಬಿಡ್ತಾರೆ. ನೋಡಿ, ಇವಾಗ ಕೆಳಗಡೆ ಬಿಡಬೇಕು. ಕೆಳಗಡೆ ಎಲ್ಲ ಪ್ರತಿಯೊಂದು ಕೆಳಗಡೆನೆ ತಗೊಬಂದು ತಗೊಬಂದು ಹಾಕೊಂಡಿದ್ದಾಳೆ. ಆಟ ಆಡೋದು ಎಲ್ಲನೂ ಕೂಡ ಹೆಂಗೆ ನಾವು ಎತ್ತಿಡೋದು, ನೀಟಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀರಾ ನಮಗೆ. ಕೆಲವರು ನಾವು ಎಷ್ಟು ನೀಟಾಗಿ ಇಟ್ಕೊಂಡಿರ್ಬೋದು ಹೇಳಿ, ಮನೆ ಮಕ್ಳಿರೋ ಮನೇಲಿ ಏನು ಮಾಡೋಕ್ಕಾಗಲ್ಲ. ಹಂಗೇನೆ ನೋಡಿದ್ರಲ್ಲ, ಇವಾಗ ಎರಡು ಸ್ಪೂ ಎರಡು ಮತ್ತೆ ಅದು ಬಾಳೆಹಣ್ಣು, ಇದರಲ್ಲಿ ಅವನು ಎಷ್ಟು ತಿಂತಾನೋ ಅಂದರೆ ಟೈಮಿಂಗ್ ಟೈಮ್ ಆಗಲೇ ಆಗ್ತಾ ಬಂತು. ಎಷ್ಟು ತಿಂತಾನೋ ಅಷ್ಟನ್ನು ತಿನ್ನಿಸ್ತೀನಿ. ಯಾಕಂದರೆ ಇದು ಒಂದಾಗಿದ್ರೆ ಫುಲ್ ತಿನ್ಕೊಳ್ಳೋನು, ಅಥವಾ ಇದು ಒಂದೇ ಆಗಿದ್ರೆ ಇದನ್ನು ಫುಲ್ಲು ತಿಂದ್ಕೊಂಡಿರೋನು. ನಾನು ಎರಡು ಒಂದೇ ಸರ್ತಿ ಕೊಡೋದ್ರಿಂದ ಅವನಿಗೆ ಅಷ್ಟು ಸ ಅಂದರೆ ಯಾವ್ದು ತಿನ್ನಬೇಕು ಯಾವ್ದು ತಿನ್ನಬಾರ್ದು ಅನ್ನೋದು ಕನ್ಫ್ಯೂಸ್ ಆಗಿಬಿಡುತ್ತೆ ಟೇಸ್ಟಲ್ಲಿ. ಅದಕ್ಕೋಸ್ಕರ ಯಾವುದಾದ್ರೂ ಒಂದನ್ನು ತಿನ್ನಿಸ್ತೀನಿ, ಇನ್ನೊಂದು ಸಣ್ಣದೊಂದು ಹಾಟ್ ಬಾಕ್ಸ್ ಐತೆ, ಅದಕ್ಕೆ ಹಾಕಿ ಇಟ್ಬಿಟ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಿನ್ನಿಸ್ತೀನಿ ಅದನ್ನು. ಅಂದರೆ ಒಂದು ಎರಡು ಅವರ್ ಮೂರು ಅವರ್ ಆದಮೇಲೆ ತಿನ್ನಿಸ್ತೀನಿ. ಯಾಕಂದರೆ ನಾವು ಮಾಡಿರೋದೇ ಒಂದೂವರೆ ಸ್ಪೂನ್ ಅಲ್ವಾ, ಅವನಿಗೂ ಸಹ ಊಟ ಬೇಕಂತ ಅನಿಸ್ಬೇಕು. ಅದಕ್ಕೋಸ್ಕರ ಒಂದು ಎರಡು ಅವರ್ ಮೂರು ಅವರ್ ಬಿಟ್ಟು ತಿನ್ನಿಸ್ತೀನಿ ಅವನಿಗೆ. ಇವೆರಡರಲ್ಲಿ ಅವನು ಯಾವ್ದು ತಿಂತಾನೋ ಗೊತ್ತಿಲ್ಲ. ಮತ್ತೆ ಇನ್ನು ತುಂಬಾ ಕೆಲಸಗಳಿದೆ ನನಗೆ. ಎಷ್ಟು ಕೆಲಸ ಇದೆ ಗೊತ್ತಾ, ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ ಮನೆಯೆಲ್ಲ. ತರಕಾರಿ ತಗೊಬಂದು ಹಾಲು ತಗೊಂಡು ಬಂದು ಎಲ್ಲ ಇಲ್ಲೇ ಇಟ್ಟಿದ್ದೀವಿ, ಅದೆಲ್ಲ ಎತ್ತಿಡಬೇಕು. ನನ್ನ ವೀವರ್ಸ್ ತುಂಬ ಜನ ಕೇಳ್ತಿದ್ರಿ, ಏನಂತ ಮೇಡಮ್ ಸ್ವಲ್ಪ ಪಾಪುಗೆ ಏನೇನು ಫುಡ್ ತಿಂತೀರಾ ಅದನ್ನೇ ಹೇಳಿ ಅಂತ. ಈಗ ಅವ್ರಿಗೆ ಹೇಳಿದ್ರೆ ಇನ್ನೊಬ್ರು ಎಫ್ ಬಿಯಲ್ಲಿ ಕೇಳ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಒಂದು ಬ್ಲಾಗ್ ಮಾಡಿ ಹಾಕಿದ್ರೆ ನೋಡ್ತೀರಾ ಅಂತ ಹೇಳಿ ಕೇಳಿದ್ರು ಅವರು. ಅದನ್ನ ಒಂದು ವ್ಲಾಗ್ ಮಾಡಿ ಗಗನ ಪುಟ್ಟಿದ್ದು ನಮಗೆ ಫುಡ್ಡು ತೋರಿಸಿ ಅಕ್ಕ ಅಂತ ಹೇಳ್ಬಿಟ್ಟು ಕೆಲವರು. ಸೊ ಅವರಿಗೋಸ್ಕರ ನಾನು ತೋರಿಸಿದ್ದೀನಿ. ನೋಡಿ ಸೌಂಡು ಎಷ್ಟಿದೆ ಅಂತ ಹೇಳ್ಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದು ಇವತ್ತು ಈವ್ನಿಂಗ್ ಬರ್ಬೋದು ಅಥವಾ ನಾಳೆ ಬೆಳಗ್ಗೆ ಅಪ್ಲೋಡ್ ಆಗ್ಬೋದು. ನಮ್ಮ ನೆಟ್ವರ್ಕು ಹೇಗೆ ನಮಗೆ ವರ್ಕ್ ಮಾಡುತ್ತೆ ಅಂತ ನೋಡಿ. ಎಲ್ಲಾನು ಫುಲ್ಲು ಬೀಳಿಸ್ತಾ ಇದ್ದೇನೆ ಕೆಳಗಡೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಗಗನ ಪುಟ್ಟಿ ಫುಡ್ಡು ಏನು ತಿನ್ನಿಸ್ತಿದ್ರಿ ಅಂತ ಕೇಳಿದ್ರಿ.
ಪೂ ಅಂತಾರೆ ನೋಡಿ, ಪೂನಾ ಪೂ. ಬಾಯ್ ಬಾಯ್. ಸ್ವೆಟರ್ಗೆ ಆಯಸ್ಸು ಎಷ್ಟಿರ್ಬೋದು ಹೇಳಿ ನೋಡೋಣ. ಮ್ಯಾಕ್ಸಿಮಮ್ ಏನಿಲ್ಲ ಅಂದ್ರೆ ಇದು ಒಂದು ಹದಿನೈದು ವರ್ಷ, ಹದಿನೈದು ವರ್ಷನ, ಒಂದು ಐದು ವರ್ಷ, ಕೈತಾಯಿಷಿ ಒಂದು ಐದು ವರ್ಷ, ಗಗನ ಫೈನಲಿ ಒಂದು ಹತ್ತು ವರ್ಷ ಅಂತೂ ಸ್ವೆಟರ್ಗೆ ಆಯಸ್ಸು. ನೋಡಿ ಹೇಗೆ ನೋಡ್ತಾನೆ. ಏಕ್ ಏಕ್ ಗೊಂಪೆ ಮರಿ ಗೊಕ್ಕಮ್ಮ. ಓಕೆ ಗಾಯ್ಸ್, ವಿಡಿಯೋನ ಎಂಡ್ ಮಾಡ್ತೀನಿ. ಟಾಟಾ, ಬಾಯ್, ಟೇಕ್ ಕೇರ್. ತುಂಬ ಕೆಲಸ ಇದೆ, ಸ್ವಲ್ಪ ಗಗನ ಪುಟ್ಟಿಗೆ ತಿನ್ಸೋದು ಇರುತ್ತಲ್ಲ. ಬಾಯ್ ಬಾಯ್ ಮಾಡು ಬಂಗಾರಿ ಗಗನ. ಬಾಯ್ ಬಾಯ್ ಬಾಯ್. ಎದುರಿಸ್ತಾನೆ ಗಾಯ್ಸ್ ಅಂತ, ನನಗೆ ಅಂತ ಎದುರಿಸ್ತಾಳೆ ಜಾಸ್ತಿ ನೋಡಿ. ಕಂಪ್ಲೇಂಟ್ ಮಾಡ್ತಿದ್ದೀನಲ್ಲ ನಿಮ್ಮ ಜೊತೆ. ಬಾಯ್.